ನಮಸ್ತೆ ವೀಕ್ಷಕರೇ, ನಾನು ತನುಜ ಕೆ ಬಿ, ಪಾರಂಪರಿಕ ವೈದ್ಯೆ, ಯೋಗವನ ಬೆಟ್ಟ, ಚಿತ್ರದುರ್ಗ. ತಮಗೆಲ್ಲರಿಗೂ ಯೋಗವನ ಬೆಟ್ಟದ ಮನೆಮದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಡೆಂಗ್ಯೂ ಜ್ವರದ ಕುರಿತು ಕೆಲವು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಯ್ತು, ಎಲ್ಲಾ ಕಡೆ ನೀರ್ ನಿಂತು ಸೊಳ್ಳೆಗಳು ಸ್ಟಾರ್ಟ್ ಆಗುತ್ತೆ. ಸೊ ಅದೇ ರೀತಿ ಸೊಳ್ಳೆಗಳನ್ನ ನಾವು ನಿರ್ಲಕ್ಷ್ಯ ಮಾಡ್ತಾ ಬಂದ್ರೆ, ಅಲ್ಲಲ್ಲಿ ಗುಂಡಿಗಳಲ್ಲಿ ನೀರ್ ನಿಂತಿರೋದನ್ನ ನಾವು ನಿರ್ಲಕ್ಷ್ಯ ಮಾಡ್ತಾ ಬಂದ್ರೆ ಎಲ್ಲರ ಮನೆಯಲ್ಲೂ ಡೆಂಗ್ಯೂ ಜ್ವರ ಕಾಣಿಸ್ಕೊಳ್ಳೋದನ್ನ ನಾವು ಕಾಣ್ಬೋದಾಗಿದೆ. ಸೊ ಡೆಂಗ್ಯೂ ಜ್ವರದ ಕುರಿತು ನಾವಿವತ್ತು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀವಿ. ಡೆಂಗ್ಯೂ ಜ್ವರವು ಡೆಂಗ್ಯೂ ಎಂಬ ವೈರಸ್ನಿಂದ ಬರುತ್ತೆ. ಇದು ಏಡಿಸ್ ಎಂಬ ಹೆಣ್ಣು ಸೊಳ್ಳೆಯಿಂದ ಬರುವಂತಹ ಕಾಯಿಲೆ. ಈ ಸೊಳ್ಳೆ ಸಾಮಾನ್ಯವಾಗಿ ಹಗಲು ಹೊತ್ತಿನಲ್ಲಿ ಅಂದ್ರೆ ಬೆಳಗ್ಗೆ ಟೈಮಲ್ಲಿ ಕಚ್ಚುವಂಥದ್ದು. ಇದ್ರಿಂದ ಡೆಂಗ್ಯೂ ಜ್ವರ ಬರುತ್ತೆ. ನಿಮ್ಮ ಸುತ್ತಮುತ್ತ ಪ್ರದೇಶದಲ್ಲಿ ಅಲ್ಲಲ್ಲಿ ಗುಂಡಿಗಳಲ್ಲಿ ನೀರ್ ನಿಂತಿರೋದನ್ನ ನಿರ್ಲಕ್ಷ್ಯ ಮಾಡ್ತಾ ಬಂದಾಗ, ತುಂಬಾ ದಿನ ನೀರು ಶೇಖರಣೆಯಾಗಿ ಅದು ಆ ವಾಸನೆ ಬಂದಾಗ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ. ಸೊ ಮಳೆಗಾಲ ಬರ್ತಾ ಇದೆ, ಎಚ್ಚರವಾಗಿರ್ಬೇಕು ನೋಡಿ ವೀಕ್ಷಕರೇ. ಯಾವ ಕಾರಣಕ್ಕೆ ನಾವು ಡೆಂಗ್ಯೂ ಜ್ವರ ಬರುತ್ತೆ ಅನ್ನೋದನ್ನ ತಿಳ್ಕೊಂಡ್ವಿ. ಸೊ ಯಾವ್ದೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಡೆಂಗ್ಯೂ ಜ್ವರ ಬಂದಾಗ ಅಂತ ನೋಡೋದಾದ್ರೆ, ಅತಿಯಾಗಿ ಜ್ವರ ಬರುವಂಥದ್ದು, ತುಂಬಾ ಹೈ ಟೆಂಪರೇಚರ್ ಇರುವಂಥದ್ದು ಜ್ವರ, ರಕ್ತದಲ್ಲಿ ಪ್ಲೇಟ್ಲೆಟ್ಸ್ಗಳ ಸಂಖ್ಯೆ ಕ್ಷೀಣಿಸ್ತಾ ಹೋಗುವಂಥದ್ದು, ಇನ್ನ ಮಸಲ್ಸ್ ಪೇನ್ ಬರುವಂಥದ್ದು, ಜಾಯಿಂಟ್ಸ್ ಪೇನ್ ಬರುವಂಥದ್ದು, ಅತಿಯಾಗಿ ತಲೆನೋವು ಬರುವಂಥದ್ದು. ಸಾಮಾನ್ಯವಾಗಿ ಜ್ವರದಲ್ಲಿ ಏನೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅದೇ ರೀತಿಯೇನೆ ಡೆಂಗ್ಯೂ ಜ್ವರದಲ್ಲೂ ಕೂಡ ಕಾಣಿಸ್ಕೊಳ್ತಾ ಹೋಗುತ್ತೆ. ಅಂದ್ರೆ ಬಿಟ್ಟು ಬಿಟ್ಟು ಜ್ವರ ಬರ್ತಾ ಹೋಗುತ್ತೆ. ಸೊ ನೀವು ಇದಕ್ಕೆ ಸರಿಯಾದ ಚಿಕಿತ್ಸೆಯನ್ನ ಮಾಡ್ಕೋಬೇಕು. ಸರಿಯಾದ ಚಿಕಿತ್ಸೆ ಜೊತೆ ಮನೆ ಮದ್ದನ್ನ ನೀವು ಸರಿಯಾಗಿ ಮಾಡ್ಕೊಂಡಿದ್ದೆ ಆದ್ರೆ ಇನ್ನೂ ಬೇಗ ರಿಕವರಿ ಆಗ್ತೀರಾ. ಯಾವ್ದೆಲ್ಲ ಮನೆ ಮದ್ದಿಂದ ನಾವು ಡೆಂಗ್ಯೂ ಜ್ವರವನ್ನ ಗುಣ ಮಾಡ್ಕೋಬಹುದು ಅಂತ ನೋಡೋದಾದ್ರೆ, ಪಪಾಯಿ ಎಲೆಯ ಜ್ಯೂಸನ್ನ ಕುಡಿಯೋದಿರ್ಬೋದು, ಪಪಾಯಿ ಹಣ್ಣುಗಳನ್ನ ಸೇವನೆ ಮಾಡೋದಿರ್ಬೋದು. ಇದ್ರಿಂದ ನಿಮ್ಮ ರಕ್ತದಲ್ಲಿ ಕ್ಷೀಣಿಸಿರುವಂತಹ ಪ್ಲೇಟ್ಲೆಟ್ಸ್ಗಳು ಆ ಹೆಚ್ಚುತ್ತಾ ಹೋಗುತ್ತೆ. ಇದು ಪ್ಲೇಟ್ಲೆಟ್ಗಳ ವೃದ್ಧಿಗೆ ಸಹಾಯಕ ಮಾಡುತ್ತೆ. ಕಿವಿ ಫ್ರೂಟ್ಸ್ ಅನ್ನ ತಿನ್ನುವಂಥದ್ದು, ಇದು ಕೂಡ ನಿಮ್ಮ ಪ್ಲೇಟ್ಲೆಟ್ಸ್ಗಳ ವೃದ್ಧಿಗೆ ಸಹಾಯಕ ಮಾಡುತ್ತೆ. ಇನ್ನ ಬೇವಿನ ಕಷಾಯವನ್ನ ಮಾಡ್ಕೊಳ್ಳುವಂಥದ್ದು. ಈಗ ಬೇವಿನ ಕಷಾಯವನ್ನ ಒಂದ್ ಲೀಟರ್ ನೀರಿಗೆ ಒಂದು ಇಡಿಯಷ್ಟು ಬೇವಿನ ಸೊಪ್ಪನ್ನ ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತೆ ಆ ಧನಿಯವನ್ನ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನವನ್ನ ಹಾಕಿ ಕುದಿಸಿ, ಅದು ಒಂದು ಈಗ ನೀವೇನು ಅರ್ಧ ಲೀಟರ್ ಹಾಕಿರ್ತೀರಿ, ಸೊ ಅದು ಒಂದು ಅರ್ಧ ಲೀಟರ್ ಆಗೋವರೆಗೂ ಕುದಿಸ್ಬೇಕು. ಕುದಿಸಿ ದಿನಕ್ಕೆ ಮೂರ್ ಸರಿ ಕಷಾಯವನ್ನ ತಗೊಳ್ಳೋದ್ರಿಂದ ನಿಮ್ಮ ದೇಹದಲ್ಲಿ ಆಗಿರ್ತಕ್ಕಂತಹ ಸೋಂಕನ್ನ ನೀವು ನಿವಾರಣೆ ಮಾಡ್ಬೋದು. ಇದ್ರಿಂದ ಪದೇ ಪದೇ ಜ್ವರ ಏನ್ ಬರ್ತಾ ಇರುತ್ತೆ ಇದ್ರಿಂದ ನೀವು ಹೊರಗಡೆ ಬರಬಹುದು.
ಬಿದುರಿನ ಕಷಾಯವನ್ನ, ಅಂದ್ರೆ ಬಿದಿರು ಹುಲ್ಲಿನ ಕಷಾಯವನ್ನ ಸೇವನೆ ಮಾಡೋದ್ರಿಂದ ನೀವು ಈ ಡೆಂಗು ಸಮಸ್ಯೆಯಿಂದ ಮುಕ್ತರಾಗ್ಬೋದು. ಇದರಲ್ಲಿ ಕೀಟನಾಶಕ ಗುಣ ಇರೋದ್ರಿಂದ ನೀವು ಇದನ್ನ ಬಳಸೋದ್ರಿಂದ ಬೇಗ ಆ ಡೆಂಗ್ಯೂ ಜ್ವರದಿಂದ ಗುಣಮುಖರಾಗ್ತೀರಿ. ಅದೇ ರೀತಿ ನಿಮ್ಮ ಸುತ್ತಮುತ್ತಲಿನ ಆ ಪ್ರದೇಶವನ್ನ ಸ್ವಚ್ಛವಾಗಿಡ್ಬೇಕು. ನಾನು ಆಗ್ಲೇನೆ ಹೇಳ್ದಾಗೆ ನೀವು ಅದನ್ನ ಎಷ್ಟು ಸ್ವಚ್ಛವಾಗಿಡ್ತೀರೋ ಈ ತರಹದ ಸಣ್ಣ ಪುಟ್ಟ ಕಾಯಿಲೆಗಳಿಂದ ನೀವು ದೂರ ಉಳಿಬೋದು. ಇನ್ನ ಮನೆಯ ಸುತ್ತ ಸಂಜೆ ಟೈಮಲ್ಲಿ ಒಂದು ಸಾಂಬ್ರಾಣಿ ಹೊಗೆಯನ್ನ ಹಾಕೋದಿರ್ಬೋದು. ಇನ್ನು ಸಂಜೆಯ ಟೈಮಲ್ಲಿ ಬೆರಣಿಯನ್ನ ಸುಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೀವು ಮನೆ ಸುತ್ತ ಅದನ್ನ ಧೂಪ ಹಾಕೋ ಆ ಧೂಪ ಹಾಕೋದ್ರಿಂದ ನಿಮ್ಮ ಸುತ್ತಮುತ್ತಲಿನ ಪರಿಸರವು ಸ್ವಚ್ಛವಾಗಿರುತ್ತೆ. ಯಾವುದೇ ರೀತಿಯ ಕಾಯಿಲೆ ರುಜಿನಗಳು ನಿಮ್ಮನ್ನ ಸುಳಿಯೋದಿಲ್ಲ. ಇನ್ನ ಇದ್ರಿಂದ ಏನೆಲ್ಲ ಮನೆಮದ್ದುಗಳನ್ನ ಹೇಳ್ದೆ, ಇದ್ರಿಂದನೂ ನೀವು ಸರಿ ಹೋಗದೆ ಇದ್ರೆ ಹತ್ರದಲ್ಲಿರುವಂತಹ ಆಯುರ್ವೇದ ತಜ್ಞರನ್ನ ನೀವು ಭೇಟಿ ಮಾಡಿ, ಇಲ್ಲವಾದಲ್ಲಿ ಒಮ್ಮೆ ಯೋಗವನಕ್ಕೆ ಭೇಟಿ ನೀಡಿ ಈ ನಿಮ್ಮ ಸಮಸ್ಯೆಗೆ ಸೂಕ್ತ ಚಿಕಿತ್ಸೆಯನ್ನ ಪಡೆದುಕೊಳ್ಳಿ. ಇನ್ನೊಂದು ಗಮನದಲ್ಲಿ ಇರ್ಲಿ ವೀಕ್ಷಕರೇ, ನಾನು ಹೇಳಿರುವಂತಹ ಎಲ್ಲಾ ಮನೆಮದ್ದುಗಳನ್ನು ಒಂದೇ ಸರಿ ಮಾಡ್ಕೋಬೇಕು ಅಂತ ಇಲ್ಲ. ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಒಂದು ಅಥವಾ ಎರಡು. ತುಂಬಾ ಜನ ಕೇಳ್ತಾರೆ, ಮೇಡಮ್ ಅಷ್ಟೊಂದ್ ಮನೆ ಮದ್ದು ಹೇಳ್ತೀರಿ, ನಾವು ಯಾ ಎಲ್ಲಾನು ಹೆಂಗ್ ಮೇಂಟೈನ್ ಮಾಡಕ್ಕಾಗತ್ತೆ ಅಂತ. ಸೊ ಎಲ್ಲದನ್ನು ಒಂದೇ ಸರಿ ಮಾಡ್ಕೊಳಕ್ ಆಗೋದಿಲ್ಲ. ನಿಮಗೆ ಅನುಕೂಲವಾಗಿ ಯಾವ್ದಿರತ್ತೆ, ನಿಮಗೆ ಈಸಿಯಾಗಿ ನಿಮ್ಮ ಮನೆಯಲ್ಲಿ ಯಾವ್ದು ಸಿಗುತ್ತೆ ಅದನ್ನ ಒಂದೋ ಅಥವಾ ಎರಡೋ ಫಾಲೋ ಮಾಡಿ. ಎಲ್ಲಾ ಮನೆ ಮದ್ದುಗಳನ್ನು ಅಟ್ ಎ ಟೈಮ್ ಮಾಡಕ್ ಹೋಗ್ಬೇಡಿ. ನಿಮಗೆ ಈಸಿ ಆಗುವಂತಹ ಯಾವ್ದಾದ್ರು ಒಂದು ಅಥವಾ ಎರಡು ಮನೆ ಮದ್ದುಗಳನ್ನ ಮಾಡ್ಕೊಳ್ಳಿ. ಇನ್ನ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.